ಪ್ರಾಣೇಶ್ವರ,
ಪ್ರಾಣೇಶ್ವರಿ.
ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ನಾ ಪ್ರೇಮದ ಮನೆಯಲ್ಲಿ ವೈಭೋಗ ಸಿರಿಯನ್ನು ಕಂಡೆ, ನನ್ನೆದೆಯ ಸಿಂಹಾಸನದಿ ನೀ ರಾಜ್ಯವಾಳಿದೆ. ನೀ ನನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದೆ, ನಾನಾದ ಭಾವನೆ ಹೊಳೆಯ ಅಲೆಯಲ್ಲಿ ಅಲೆಯಲ್ಲಿ ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.
ರಸಪೂರ್ಣ ಮೈತ್ರಿಯ ಸಮಯ, ನೂರಾಸೆ ಕಡಲಿನ ಹೃದಯ, ನೀನಲೆಸು ಒಮ್ಮಿಗಲಾಗಿ ಒಲವೆಂಬ ನೌಕೆಯ. ಬಂಗಾರ ತೇರನು ಏರಿ ನಾನಿನ್ನ ಸಂಗಡಿ ಬೆರಳೆ, ಸುಖವೆಂಬ ಉಯ್ಯಾಲೆಯಲ್ಲಿ ಸತ ನಿನ್ನ ತೂಗುವೆ, ಹಾಯಾಗಿ ತೂಗಿ ತೂಗಿ. ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ. ಲಾ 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 ಲಾ.
ಸುಂದರಿ.
ಸ್ವಾಮಿ.
ಸನಿಹ ಬಾ. ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನೇನೋ ಕೊಟ್ಟಿರುವನು. ಆದರೆ ಈ ದಿನ ನಾನು ಯುದ್ಧದಲ್ಲಿ ಒಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದುದರಿಂದ ನಿನ್ನ ಪ್ರೇಮದ ಆರಾಧನೆಯನ್ನು ನನಗೆ ಸನ್ಮಾನಿಸಲು ಸಮಯನವೆಲ್ಲ ತೋರ.
ಅದೇಕೆ ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದಿರಿ? ಈ ದಿನವಾದರೂ ನನ್ನೊಡನೆ ಕಳೆಯಬಾರದೇನು?
ಓಹೋ, ಅಗತ್ಯವಾಗಿ ಕಳೆಯನು. ಆದರೇನು ಮಾಡಲಿ? ಇಂದು ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅಪ್ಪಣೆಯನ್ನು ಪಡೆದು ಬಂದಿರನು. ನನ್ನನ್ನು ನಗುಮುಖದಿಂದ ಕಳಿಸಿಕೊಡುವುತ್ತರ.
ಸ್ವಾಮಿ.